ಪ್ರೇಕ್ಷಕರ ಜೊತೆಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಹೇಗೆ ಅನಿಸ್ತು?
ನನಗಂತೂ ತುಂಬಾ ಖುಷಿ ಆಗ್ತಿದೆ, ಯಾಕೆಂದ್ರೆ ಇವತ್ತೇ ನಾವು ನೀಟಾಗಿ ಸಿನಿಮಾ ನೋಡಿದ್ದು, ಡಬ್ಬಿಂಗ್ ಅಲ್ಲಿ ಅಷ್ಟೇ ನೋಡಿದ್ದು. ಸೊ ಚೆನ್ನಾಗಿ ಅನ್ನಿಸ್ತು. ಕ್ಲೈಮ್ಯಾಕ್ಸ್ ಅಲ್ಲಿ ಸ್ವಲ್ಪ ಇಬ್ರು ಕೂಡ ಫೀಲ್ ಆದ್ವಿ, ಯಾಕೆಂದ್ರೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ. ಆಕ್ಟಿಂಗ್ ಮಾಡಿ ಡಬ್ಬಿಂಗ್ ಮಾಡಿದ್ರು ನಿಮಗೆ ಥಿಯೇಟರ್ ವಿತ್ ಮ್ಯೂಸಿಕ್ ವಿತ್ ಆಡಿಯನ್ಸ್ ಜೊತೆ ನೋಡಿದಾಗಲೇ ನಿಮಗೆ ಅದೊಂಥರ ಡಿಫ್ರೆಂಟ್ ಮಜಾ ಕೊಡೋದು. ಸೊ ನನಗೆ ನಿಜವಾಗ್ಲೂ ಕ್ಲೈಮ್ಯಾಕ್ಸ್ ಅಂತೂ ಅಳು ಬಂತು. ಸೊ ಫಸ್ಟ್ ಹಾಫ್ ನಿಮಗೆ ಒಂಥರ ಗ್ರಿಪ್ ಕೊಟ್ಟರೆ ಸೆಕೆಂಡ್ ಹಾಫ್ ಇನ್ನೂ ಸಖತ್ತಾಗಿ ಗ್ರಿಪ್ ಕೊಡುತ್ತೆ. ಸಿನಿಮಾ ಇರೋದೇ ಸೆಕೆಂಡ್ ಹಾಫ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರೂ ಹೇಳ್ತಿರೋದು ತುಂಬಾನೇ ಚೆನ್ನಾಗಿದೆ ಸೆಕೆಂಡ್ ಹಾಫ್ ಅಂತ ಹೇಳಿ. ಆ, ನನಗಂತೂ ಇಂಥ ಟೀಮ್ ಜೊತೆ ವರ್ಕ್ ಮಾಡಿ ತುಂಬಾನೇ ಖುಷಿ ಆಯ್ತು. ಒಂದು ಒಳ್ಳೆ ಟೀಮ್, ಅದರಲ್ಲೂ ಅಭಿಮನ್ಯು ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಆಯ್ತು. ಪ್ಲಸ್ ನಮ್ಮ ಕೆ ಟಿ ಮಂಜುನಾಥ್ ಸರ್ ಜೊತೆ ಆಗಿರ್ಲಿ, ಯಾದವ್ ಸರ್ ಆಗಿರ್ಲಿ, ಇಡೀ ತಂಡ ನಮ್ಮ ಜೊತೆ ನಿಂತ್ಕೊಂಡು ಇವತ್ತು ಏನ್ ಔಟ್ಪುಟ್ ಬಂದಿದೆ ಎಲ್ಲ ಟೀಮ್ ಕಾರಣ ಅಂತ ಹೇಳ್ಬೋದು. ಟೀಮ್ ಎಫರ್ಟ್ ಇಂದ. ಬಟ್ ಇದರಿಂದ ಇನ್ನೊಂದು ಮೆಸೇಜ್ ಏನಪ್ಪಾ ಅಂದ್ರೆ, ಹುಡುಗಿರು ಸ್ವಲ್ಪ ಎಲ್ಲೇ ಹೋದ್ರುನು ಹುಷಾರಾಗಿರ್ಬೇಕು. ಇವತ್ತಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ, ಆ, ಎಷ್ಟೊಂದೆಲ್ಲ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗ್ತಿದೆ. ನಾವು ಎಷ್ಟು ಸೇಫ್ ಆಗಿರ್ತೀವಿ, ನಮ್ಮ ಹುಡುಗನ ಜೊತೆ ಇರ್ತೀವಿ, ನಮ್ಮ ಫ್ಯಾಮಿಲಿ ಜೊತೆ ಇರ್ತೀವಿ ಅಂದ್ರೂ ಹಣೆ ಬರದಲ್ಲಿ ಏನೋ ಒಂದಿದ್ರೆ ಏನೂ ಮಾಡೋಕ್ಕಾಗಲ್ಲ, ಅದು ಬಂದ್ಬಿಡುತ್ತೆ. ಸೊ ಎಷ್ಟು ಹುಷಾರಾಗಿರ್ಬೇಕು ಅನ್ನೋದೊಂದು. ಅದಕ್ಕೆ ನಾವು ಗಾಡ್ is devil minded ಅಂತ ಹಾಕಿದೀವಿ. ದೇವ್ರಿಗೋಸ್ಕರ ನಾವು ಅಷ್ಟು ಶಿವಭಕ್ತಿ ಆಗಿದ್ರು ಅವಳು, ಅಷ್ಟೊಂದೆಲ್ಲ ಪ್ರಾಬ್ಲಮ್ ಆದಾಗ ಏನು ಮಾಡೋಕ್ಕಾಗಲ್ಲ, ಲೈಫ್ ಅನ್ನೋದೇ ಹಾಗೆ. ಸೊ ಒಂದ್ ಒಳ್ಳೆ ಸಿನಿಮಾ ಕೊಟ್ಟಿದೀವಿ. ಇವಾಗ ಏನ್ ನಿಮ್ಮ ಹತ್ರದ ಚಿತ್ರಮಂದಿರಗಳು ಬರ್ತಾ ಇದೆ, ಸೊ ಎಲ್ಲರೂ ಕೂಡ ನೋಡಿ ಒಂದ್ ಒಳ್ಳೆ kannada ಸಿನಿಮಾಗೆ ಸಪೋರ್ಟ್ ಮಾಡಿ. ಒಂದ್ ಒಳ್ಳೆ ಸಿನಿಮಾ ಕೊಟ್ಟಿದೀವಿ. ಅಂದ್ರೆ ಲವ್ ಸ್ಟೋರಿ ಅಂದ ತಕ್ಷಣ ಬರೀ ಹಾಗ್- ಹಾಗೆ ಹೀಗೆ ಅಲ್ಲ, ಒಂದ್ ಹುಡುಗನ್ ಜೊತೆ ಹುಡುಗಿ ಇರ್ತಾಳೆ, ಹುಡುಗಿ ಜೊತೆ ಹುಡುಗ ಇರ್ತಾಳೆ. ಸೊ ಅದನ್ನ ನಾವು ನೀಟಾಗಿ ಈ ಚಿತ್ರದಲ್ಲಿ ತೋರಿಸಿದೀವಿ. ಸೊ ಎಲ್ಲರೂ ನೋಡಿ ಸಿನಿಮಾ ಸಪೋರ್ಟ್ ಮಾಡೋದ್ರಿಂದ ನಮ್ಗೆ ಒಂದು ಒಳ್ಳೆ ಸಿನಿಮಾ ಆಚೆ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. Thank you.
ಜೊತೆ ಆ್ಯಕ್ಚುಲಿ ಡಬ್ಬಿಂಗ್ ಆದಮೇಲೆ ಪ್ರೊಜೆಕ್ಷನ್ ಏನು ದುಬೈಲಿ ನಡೀತು, ಆವಾಗ ನನಗೆ ಎಲ್ಲಿಗೆ ಪಯಣ ರಿಲೀಸ್ ಇದ್ದಿದ್ದರಿಂದ ನೋಡೋಕ್ಕಾಗಿರಲಿಲ್ಲ. ಎಸ್, ಓಕೆ, ಒಂದು ಸಿನಿಮಾನ ಆಡಿಯನ್ಸ್ ಜೊತೆ ಕೂತ್ಕೊಂಡು ಎಲ್ಲ ಆಡಿಯನ್ಸ್ ಜೊತೆ ಫಸ್ಟ್ ನಾನು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಈ ಸಿನಿಮಾ ನಾನು ಫಸ್ಟ್ ಟೈಮ್ ಥಿಯೇಟ್ರಲ್ಲಿ ನೋಡಿದ್ದು. ಫಸ್ಟು ನಾನು ನಮ್ಮ ಡೈರೆಕ್ಟರ್ ಯಾದವ್ ರಾಜ್ ಸರ್ಗೆ thanks ಹೇಳಬೇಕು ಆ್ಯಂಡ್ ಅವ್ರಿಗೆ ಬೆನ್ನೆಲುಬಾಗಿ ನಿಂತಂಥ ಪ್ರೊಡ್ಯೂಸರಿಗೆ thanks ಹೇಳಬೇಕು. ಯಾಕಂದರೆ ಯಾದವ್ ಸರ್ ಯಾವಾಗಲೂ ಹೇಳೋರು, ಅಂದರೆ ನಾನು ಶಿವಭಕ್ತ, ಅವರು ಸ ಸ್ವಲ್ಪ ಶಿವಭಕ್ತ, ಆ ಸಬ್ಜೆಕ್ಟ್ ಅದ್ರ ಮೇಲೆ ಕನೆಕ್ಟೆಡ್ ಆಗಿದೆ. ಶಿವನಿಗೆ ಆ, ಎಷ್ಟೋ ಜನ್ಮಗಳು ಪಾರ್ವತಿ ಸಿಗೋದಿಲ್ಲ. ಸೊ ಅವರು ಆ ಕಾನ್ಸೆಪ್ಟ್ನ ಅದು ಹೆಂಗೆ ಈ ಸಿನಿಮಾಗೆ ಕನೆಕ್ಟ್ ಮಾಡಿ ಮಾಡಿದ್ದಾರೆ ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಉಪೇಂದ್ರ ಸರ್ ಅಷ್ಟೊಂದು ಹೇಳಿದ್ರು, ಇದಾದರೂ ಆದರೂ ನಾವು ಡಬ್ ಮಾಡಿದ್ವಿ ಅಥವಾ ಆ್ಯಕ್ಟ್ ಮಾಡಿದ್ವಿ ಅನ್ಬೇಕಾದ್ರೆ ನಮ್ಮ ಕಾನ್ಸಂಟ್ರೇಷನ್ ಪೂರ್ತಿ ಅಲ್ಲಿರುತ್ತೆ, ಆ ಸೀನನ್ನು ಎಂಜಾಯ್ ಮಾಡೋಕ್ಕಾಗಿರಲ್ಲ. ಬಟ್ ಇವತ್ತು ಆಡಿಯನ್ಸ್ ಮಧ್ಯೆ ಕೂತ್ಕೊಂಡು ನೋಡಿದಾಗ ನಿಜವಾಗ್ಲೂ ನಾನು ಅಪೂರ್ವ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಿಜವಾಗ್ಲೂ ಆ ಸಿಚುವೇಶನ್ನ ಅವರು ತಡ್ಕೊಂಡು actually three to four days ನಾವು ಶೂಟ್ ಮಾಡಿದ್ವಿ ಅದನ್ನು. ತ್ರೀ ಟು ಫೋರ್ ಡೇಸ್ ಅದೇ ಎಮೋಷ್ನಲ್ ಇರೋದು. ಮೈ ಗಾಡ್, ನಿಜವಾಗ್ಲೂ ಅವರಿಗೆ ಕ್ಲೈಮ್ಯಾಕ್ಸ್ ಆ್ಯಂಡ್ ಸೆಕೆಂಡ್ ಹಾಫ್ ತುಂಬ ಆಡಿಯನ್ಸ್ ನೋಡಿದವರು, ಇದು ಮಾಡಿದವರು ತುಂಬ ಎಂಜಾಯ್ ಮಾಡಿದ್ದಾರೆ, ತುಂಬ ಫೀಲ್ ಮಾಡಿದ್ದಾರೆ. ಸೊ ಇದೇ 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 ಆ, ಒಂದು ಖುಷಿ ಆ್ಯಂಡ್ ಒಂದು ಇದಕ್ಕೋಸ್ಕರ ನಾವು ಸಿನಿಮಾ ಇಷ್ಟು ದಿವಸ ಒದ್ದಾಡಿ ಎಲ್ಲ ಮಾಡಿ ಥಿಯೇಟ್ರಿಗೆ ಬಂದು ಆಡಿಯನ್ಸ್ ಅದನ್ನು ನೋಡಿ ಎಂಜಾಯ್ ಮಾಡಿದ್ರು, ಆ ಫೀಲಲ್ಲಿ ಪಟ್ಟರು ಅಥವಾ ಒಂದು ವಿಷಲ್ ಹೊಡೆದ್ರು ಅಥವಾ ಕೂಗಿದ್ರು. ಈ ಒಂದು ಇದಕ್ಕೋಸ್ಕರ ನಾವು ಇಷ್ಟು ದಿವಸ ಪರಿಶ್ರಮ ಮಾಡೋದು ಅದು ಇವತ್ತು ಒಂಥರ ಫುಲ್ಫಿಲ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಸೊ ಹೆಚ್ಚಿನ ಜನದ ಜನಸಂಖ್ಯೆಯಲ್ಲಿ ಜನ ಹೀಗೆ ಬಂದು ನಮ್ಮ ಸಿನಿಮಾನ ಪ್ರೋತ್ಸಾಹಿಸಿ, ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ಕೊಂತೀನಿ. Thank you.
Director ಜೊತೆ ಎಷ್ಟೋ ಸಿನಿಮಾ ನೋಡಿದ್ದೀವಿ ನಾವು ಚಿಕ್ಕ ವಯಸ್ಸಿಂದ. ನಮ್ಮ ನಿರ್ಮಾಪಕರು ಮಂಜುನಾಥ್ ಅವರು ಏನಕ್ಕೆ ಈ ಸಿನಿಮಾ ಮಾಡಿದ್ದು ಅಂದ್ರೆ, ಅವರು ದೊಡ್ಡ ಅಭಿಮಾನಿ ಕಾಶಿನಾಥ್ ಅವ್ರಿಗೂ ಮತ್ತು ಉಪ್ಪಿ ಸರ್ಗೆ. ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ಕೂಡ, ನೀವು ಹಲವಾರು ಜನ ಕೂಡ ಇದ್ದೀರಾ ಕಾಶಿನಾಥ್ ಅವರ ಅಭಿಮಾನಿಗಳು, ಉಪ್ಪಿ ಸರ್ ಅಭಿಮಾನಿಗಳು. ನಾವು ದುಬೈಲಿ ಪ್ರೀಮಿಯರ್ ಶೋ ಮಾಡ್ಬೇಕಾದ್ರೆ ಒಬ್ಬ ಗುರುವಿನ ಮಗವನ್ನ ಮಗನ್ನ ಪ್ರಮೋಟ್ ಮಾಡ್ಲಿಕ್ಕೆ ಒಬ್ಬ ನಿಜವಾದ ಲೆಜೆಂಡ್ರಿ ಡೈರೆಕ್ಟರ್ ಮಗನ್ಗೆ ಒಬ್ಬ ಲೆಜೆಂಡ್ರಿ ಡೈರೆಕ್ಟರ್ ಬಂದು ದೇಶ ಬಿಟ್ಟು ವಿದೇಶಕ್ಕೆ ಬಂದು ಒಂದು ಸಿನಿಮಾ ನೋಡ್ತಾ ಇದಾರೆ, ಅಲ್ಲಿ ಒಂದು ಪ್ರಮೋಟ್ ಮಾಡ್ತಾ ಇದಾರೆ, the thing support ಮಾಡ್ತಾ ಇದಾರೆ ಅಂದ್ರೆ ಆ ಗುರು ಭಕ್ತಿ ಎಷ್ಟಿದೆ ಅನ್ನೋದು ನೀವೆಲ್ಲ ಉಪ್ಪಿ ಸರ್ ಮೇಲೆ ನಾವು ಯಾವತ್ತು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಅಂಡ್ then cinema ಬಗ್ಗೆ ತಗೋಬೇಕು ಅಂದ್ರೆ ನೀವೆಲ್ಲ ನೋಡಿದ್ರ, ನೂರಾರು ಸಿನಿಮಾ ನೋಡಿರ್ಬೋದು. ಇಲ್ಲಿರೋ ಪ್ರತಿಯೊಬ್ರು ಕಲಾವಿದ್ರು ದುಡ್ಡಿಗಾಗ್ಲಿ ಇಲ್ಲ ಏನೋ ಒಂದು ಇಲ್ಲ ಪ್ರೊಡ್ಯೂಸರ್ಸ್ ಆಗ್ಲಿ, ಡೈರೆಕ್ಟರ್ ಆಗ್ಲಿ, ಟೆಕ್ನಿಷಿಯನ್ಸ್ ಆಗ್ಲಿ ಮಾಡಿರೋದು ಉದ್ದೇಶ ಯಾವ್ದೋ ದುಡ್ಡು ಮಾಡ್ಬೇಕು ಇಲ್ಲ ಸಿನಿಮಾ ಏನೋ ಒಂದ್ ಮಾಡ್ಬೇಕು ಅನ್ನೋ ಮಾಡಿಲ್ಲ. ಒಂದು ಪ್ಯಾಷನೇಟ್ ಆಗಿ ತಗೊಂಡು ಒಂದ್ ಪ್ರತಿಯೊಬ್ರು ಕನ್ಸ್ ಕಟ್ಟಿ ಡೆಡಿಕೇಶನ್, ನೀವು ಪ್ರತಿಯೊಬ್ರು ಹಂಡ್ರೆಡ್ ಪರ್ಸೆಂಟ್ ಏನಾದ್ರು ಒಂದು ಡೆಡಿಕೇಟೆಡ್ ಆಕ್ಟರ್ಸ್ ಅನ್ನೋದು ಪ್ರತಿ kannada ಸಿನಿಮಾದಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋದು ತೋರ್ಸ್ಕೊಳ್ಳಿಕ್ಕೆ ಈ ಸಿನಿಮಾದಲ್ಲೆಲ್ಲ ನಮ್ಮ ಅಭಿಮನ್ಯು ಇರ್ಬೋದು, ನಮ್ಮ ಪ್ರತಾಪ್ ಅವ್ರು ಇರ್ಬೋದು, ನಮ್ಮ ಅಪೂರ್ವ ಇರ್ಬೋದು, ಹಾಗೂ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು, ಮ್ಯೂಸಿಕ್ ಇವಾಗ ನೀವೇನು ನೋಡಿದ್ರಿ. ಇವಾಗ ದಯವಿಟ್ಟು ಒಂದು ಕೈ ಮುಗ್ದು ಕೇಳ್ತೀನಿ, kannada ಸಿನಿಮಾನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇರೋದೇ ಈ ಸೋಷಿಯಲ್ ಮೀಡಿಯಾ ಹಾಗೂ ಮಾಧ್ಯಮ ಮಿತ್ರರು. ನಿಮ್ಮ ನಿಮ್ಮೆಲ್ಲರ ಸಪೋರ್ಟ್ ಇಲ್ಲದೆ ಯಾರು ಸ್ಟಾರ್ ಗಿರಿನೂ ಎತ್ಕೊಂಡಕ್ಕಾಗಲ್ಲ, ಯಾರಿಗೂ ಮೆಸೇಜು ರೀಚ್ ಆಗಕ್ಕಾಗಲ್ಲ. ಪ್ರತಿ ಸಿನಿಮಾಲಿ ಏರುಪೇರು ತಪ್ಪು ಸರಿ ಎಲ್ಲ ಇದ್ದೇ ಇರ್ತದೆ. ಬಟ್ ನಿಜವಾದ ಕಂಟೆಂಟ್ ಇರೋ ಸಿನಿಮಾ ಮಾಡಿರೋದು ಏನ್ ಉದ್ದೇಶ ಅಂದ್ರೆ ಪ್ರೀತಿಗೆ ಬೆಲೆ ಒಂದು ಏನಿರುತ್ತೆ ಅಂದ್ರೆ, ಒಂದು ಪ್ರೀತಿಸಿದಾಗ ಮನೆಯವರು ಆ ಪ್ರೀತಿಗೆ ಎಷ್ಟು ಸಪೋರ್ಟ್ ಮಾಡ್ಬೇಕು, ಒಂದು ಪ್ರೀತಿಸಿದಾಗ ಒಂದು ಹುಡುಗ ಒಂದು ಹುಡುಗಿನ ಯಾವ ರೀತಿ ಕಾಪಾಡ್ಕೊಳ್ಬೋದು, ಯಾವ ರೀತಿ ಕಷ್ಟ ಬರ್ಬೋದು, ಒಂದು ಹುಡುಗಿ ಯಾವ ರೀತಿ ಒಬ್ಬ ಹುಡುಗನ್ಗೋಸ್ಕರ ಎಷ್ಟೆಲ್ಲ ಕಾಯ್ದು ಆ ಪ್ರೀತಿ ಗೆಲ್ಲೇಬೇಕು ಅನ್ನೋದು ಒಂದು ಮೆಸೇಜ್ ಕೊಡ್ಲಿಕ್ಕೋಸ್ಕರ ಈ ಸಿನಿಮಾ ಮಾಡಿರೋದು.
I'm extremely glad to associate with uh, Mister Manjunath sir, Director Yadav Raj and uh, Abhimanyu sir.
Such a legendary family. Uh, இந்த இந்த நியூஸ் வந்து எனக்கு ஃபர்ஸ்ட் இந்த இந்த ப்ராஜெக்ட் வரும்போது I was so privileged, brother, to to work with you, such a legendary family. So I am really really glad. So நீங்கள் எல்லாருமே இந்த இந்த மூவி வந்து வித் the background score, இப்போ மியூசிக்கோட பார்க்குறீங்கல்ல, you seeing with the music. I was the first one to see without the music, without the dub, without effects, எதுவுமே இல்லாமல் ரா ஃபுட்டேஜ் வந்து நான் when I when I saw it first, uh, அப்போவே it was extremely great. So uh, Sapoorva, she was great, and Abhimanyu, they were great, and uh, Pratap, I, I really enjoyed working with you all. Uh, it was such a pleasure experience, and uh, the entire vision is from the director. So I should really mention this, Director Yadav Raj and Mister Manjunath, and uh, all of them, they have done a great job. Especially நீங்க இந்த படத்தை if you uh, uh, especially come for the climax, uh, for uh, sir's performance. Uh, when I saw the sixth reel, the climax reel, I was really blown away. Uh, அப்படி ஒரு performance, such an amazing performance, uh, uh, and so many single takes. And I, I and I was hearing from the director uh, about sir's dubbing session. Uh, dubbing and that, that entire dubbing session, the, the way sir performed, uh, the authenticity that he brought to the screen is entirely amazing. It was such a pleasure working with you, sir. It's, it's my privilege. Thank you, thank you, everyone.